ಸೂಜಿ, ಸೂಜಿ.
ಯಾರಪ್ಪ ನನ್ನ ಕೂಗ್ತಿರೋದು? ಬಂದೇ ಇರ್ರಿ. ಓ, ನೀವಾ ಕುಬೇರವ್ರೆ? ಏನು ಈ ಕಡೆ ಬಂದು ನನ್ನನ್ನು ಕೂಗ್ತಿದ್ದೀರಾ ಮೊದ್ಮೊದ್ಲೆ?
ಅದು ಏನಂದ್ರೆ ಸೂಜಿಯವರೇ, ನಾನು ಇನ್ನೊಂದು ವಾರ ಅಂತ ಹೇಳಿದ್ನಲ್ಲ, ನಾಳಿದ್ದೇ ಹೋಗ್ಬೇಕಾಗಿದೆ ಅಮೆರಿಕಕ್ಕೆ. ಅದಕ್ಕೆ ಏನ್ ಮಾಡೋದು ಏನ್ ಬಿಡೋದು ಅಂತ ಒಂದು ಗೊತ್ತಾಗ್ತಾನೆ ಇಲ್ಲ ರೀ.
ಏನು, ನಾಳಿದ್ದೆ ಹೋಗ್ತಿದ್ದೀರಾ? ಹಾಗಾದ್ರೆ ನನ್ನ ಕರ್ಕೊಂಡು ಹೋಗ್ಬಿಡ್ತೀರಲ್ಲ ನಾಳಿದ್ದೇನೆ? ಏ, ನಾನಂತೂ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಪ್ಪ, ಅಮೇರಿಕಕ್ಕೆ ಹೋಗೋಣ.
ರೀ, ಅದೇ ರೀ ಹೇಳಕ್ ಬಂದೆ. ಈಗ ಹೋಗೋದೇನೋ ಹೋಗ್ತೀವಿ, ನಮ್ಮ ಪ್ರತಿಭಕ್ಕಂಗು ಲಕ್ಷ್ಮಕ್ಕಯ್ಯಂಗು ಹೇಳು ಅನ್ನಲ್ಲ, ಹೇಳಿದ್ರ ನೀವು?
ಇಲ್ಲ ರೀ, ಈ ವಿಚಾರ ನನ್ನ ಕೈಲಿ ಹೇಳ್ಬೇಕು ಅಂದಾಗೆಲ್ಲ ಅವ್ರು ಏನಾದ್ರು ಮಾಡಿ ತಪ್ಪಿಸ್ಕೊಂತಿದ್ದಾರೆ. ಅವ್ರು ಸಿಗ್ತಾನೆ ಇಲ್ಲ ನನ್ನ ಕೈಗೆ. ಅದ್ರಲ್ಲಿ ಬೇರೆ ನನ್ನೆ ಬಾಬಾ ಬೇರೆ ಬಂದ್ಬಿಟ್ಟಿದ್ರು, ಪರಮೇಶ್ವರ್ ಮಾವ. ಅದಕ್ಕೆ ಹೇಳಕ್ಕೂ ಆಗಲಿಲ್ಲ. ನೀವೇ ಹೇಳ್ಬಿಡಿ, ನನ್ನ ಕೈಲಿ ಹೇಳೋಕ್ಕಾಗಲ್ಲ.
ಯಾಕೆ ಬಂದ್ಬಿಡಿ, ನಾನೇ ಹೇಳಿ ನಾನೇ ಇದೇ ಮನ್ಯಾಗ ಉಳ್ಕೊಂಡ್ಬಿಡ್ತೀನಿ. ಇಬ್ರಿಗೂ ಇಲ್ಲೇ ಇಟ್ಟಾಕೊಂಡು ನಿಂತ್ಕೊಂತಾರ ಮಂದಿ. ಮಂದಿ ಮನ್ಯಾಗ ಎಷ್ಟು ದಿನ ಅಂತ ಇರ್ತೀರಾ? ಅರ್ಥ ಆಗಲ್ಲ ನಿಮ್ಗೆ? ಅಮೆರಿಕಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅಷ್ಟು ಬಗೆಗೆ ಹೇಳ್ತಿದ್ದೀನಿ. ಬರೋದ್ ಬಿಟ್ಟು ಅವ್ರಂಗೆ ಕೇಳಬೇಕು ಇವ್ರಂಗೆ ಕೇಳಬೇಕು ಹೇಳು ಅಂತಂದ್ರೆ ಅವ್ರಿಬ್ರಿಗೆ ತಾನೇ ಹೇಳು ಅಂತಿರೋದು, ಬೇರೆ ಏನಾರು ಹೇಳು ಅಂತ ಹೇಳ್ತಿದ್ದೀವ. ಸರಿ ಬಿಡ್ರಿ, ನಮ್ಮ ಬೇರೆ ಹುಡ್ಗಿನ ಯಾವ ನಾನು ಮದುವೆ ಆಗ್ತೇನೆ.
ಅಯ್ಯೋ ಕುಬೇರವ್ರೆ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ನಾನು ನಿಂತ್ಕೊಳ್ಳೋದು ಇಲ್ಲ ಬಿಡೋದು ಇಲ್ಲ, ನಿಮ್ಮ ಇಷ್ಟ ಬಂದಂಗಿರ್ರಿ, ನಾನು ಹೋಗ್ತೇನೆ.
ಯಾಕೆ ನನ್ನ ತಮ್ಮಂಗೆ ಏನೇ ಅಂದೆ? ಆ ಥರ ಮುನ್ಸ್ಕೊಂಡೋಗಿದ್ದಾನೆ ನನ್ನ ತಮ್ಮ. ಏನಂದೆ? ಅವ್ನು ಇಷ್ಟಪಟ್ಟಿದ್ದು ಯಾವ್ದನ್ನೂ ಇಲ್ಲ ಅಂತ ಹೇಳಿಲ್ಲ. ಏನಂದೆ ಹೇಳು ಬೊಗ್ಳು.
ನಾನೇನನ್ಲಿ ಲಕ್ಷ್ಮಕ್ಕಯ್ಯ, ಪ್ರತಿಭಕ್ಕಯ್ಯ, ಅವ್ರಿಗೆ
ಅಯ್ಯೋ, ನಾನು ಅದೇ ತರ ನುಲ್ದಿ, ಇವತ್ತು ನುಲ್ಯಕತಿ ಅದೇನೆ ಬೊಗ್ಳೆ?
ಪ್ರತಿಭಕ್ಕಯ್ಯ, ನಾನು ನಿಮ್ಮ ಮನೆ ಬಿಟ್ಟು ಹೋಗ್ತೀನಿ. ನೀನು ಹೇಳ್ತಿದ್ದಲ್ಲ ಈ ಮನೆಯಿಂದ ಹೋಗಮ್ಮ ಅಂತೇಳಿ, ನಾನು ಹೋಗ್ತೀನಕ್ಕಯ್ಯ. ಓಹೋ, ನೀನಾಗ ನೀನು ಹೇಳ್ತಿದ್ಯಾ ಅಂದಮೇಲೆ ಏನೋ ಇರಬೇಕು. ಯಾವನ್ ಸಿಕ್ಕವನೆ? ಯಾವನ್ ಜೊತೆಗೆ ಹೋಗ್ತಿದ್ಯಾ? ನಂಗೇನೋ ಗೊತ್ತೇ ಇಲ್ಲ. ಏನು ಹೇಳು ಮ್ಯಾಟ್ರು ಏನಂತ ಅರ್ಥ ಆಗಂಗೆ ಹೇಳ. ಲಕ್ಷ್ಮಕ್ಕಯ್ಯ, ಪ್ರತಿಭಕ್ಕಯ್ಯ, ನಿಮ್ಮ ಮನೆಗೆ ಬರಲ್ಲ ಕುಬೇರ ಅಂತೇಳಿ ಅವರು ನನ್ನನ್ನು ತುಂಬ ಹಚ್ಕೊಂಡ್ಬಿಟ್ಟಿದಾರಂತೆ. ಅವ್ರಿಗೆ ನಾನು ಬಿಟ್ಟಿರೋಕ್ಕಾಗಲ್ಲಂತೆ. ನಾನು ಅವರು ಇನ್ನೊಂದೆರಡು ದಿನ ಬಿಟ್ಟು ಅಮೆರಿಕಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಆದರೆ ನಿಮ್ಮ ಒಪ್ಪಿಗೆ ಇಲ್ಲದೆ ಅವ್ರು ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಿದ್ದಾರೆ. ಏನಾದರೂ ಮಾಡಿ ಒಪ್ಕೊಳ್ಳಿ ಅಕ್ಕ, ನಾನು ಹೋಗ್ಬಿಡ್ತೀನಿ. ಇನ್ನು ಯಾವತ್ತೂ ಈ ಕಡೆ ಸುಳಿಯಲ್ಲ, ಈ ನನ್ನ ಬಲ್ದ ಕಾಲ ಸುಧಾ ಇಡಲ್ಲ. ಪ್ಲೀಸ್ ಅಕ್ಕ.
ನೋಡ್ದನ ಪ್ರತಿಭಾ, ನಮ್ ಪ್ಲಾನ್ ಹೆಂಗ್ ವರ್ಕೌಟ್ ಆಗ್ತೈತೆ. ನನ್ಗಂತೂ ಬಲೇ ಖುಷಿ ಆಗ್ತೈತೆ ಕಣೆ. ಹೆಂಗಿದ್ರು ಅಕ್ಕ ಬೇಡ ಅಂತ ತಿಳ್ಕೊಂಡು ನಿನ್ ತಮ್ಮ ಕರ್ತೀವಲ್ಲ, ಒಳ್ಳೆ ನಾಟಕನೇ ಚೆನ್ನಾಗ್ ಮಾಡ್ತಿದ್ದಾನೆ. ಈ ಸರಿ ಗೆಲುವು ನಮ್ದೇ, ಗೆಲುವು ಲಕ್ಷ್ಮಕ್ಕಯ್ಯ ಪ್ರತಿಭಕ್ಕಂಗಯ್ಯ. Claps, claps.
ಅಕ್ಕಯ್ಯ, ಈಗ ಏನು ಹೇಳೋದು? ಅವಳು ಬೇರೆ ಅಲ್ಲೇ ನಿಂತ್ಕೊಂಡು ಹೇಳಕತ್ತಾಳ.
ನಾನೇ ಮಾತಾಡ್ತೀನಿ ಸುಮ್ಮನಿರು. ಈಗ ಅವಳಿಗೆ ಐತಿ ಚಮಕ್ ಹೆಂಗ್ ಕೊಡ್ತೀನಿ ನೋಡಿ ಈಗ. ಸರಿ ಹೋಗುವಂತೆ, ಆದ್ರೆ ಒಂದ್ ಕಂಡೀಷನ್. ನೀನ್ ಹೋಗಕ್ಕ ಮೊದ್ಲೇ ನಿನ್ ಹತ್ರ ಫೋನ್ ಆಯ್ತಲ್ಲ, ಅದನ್ನ ಹೋಗೋದ್ ನಾಳೆ ಅಂತೇಳಿ ಪರಮೇಶಪ್ಪಂಗ ಮೆಸೇಜ್ ಹಾಕ್ಬೇಕು. ನಾನು ಇನ್ನೊಂದು ಹುಡುಗನ್ನ ಇಷ್ಟಪಡ್ತಾ ಇದ್ದೀನಿ, ನನ್ನ ಹೊಟ್ಟೆಯಾಗ ಮಗು ಇಲ್ಲ, ನಾನು ಹೋಗ್ತಿದ್ದೀನಿ ಹಾಗೆ ಹೀಗೆ ಅಂತೆಲ್ಲ ಪುಂಗ್ಬಿಟ್ಟು ಹೋಗ್ಬೇಕು. ಇಲ್ಲ ಅಂದ್ರೆ ನೋಡು ಕಪಾಳಕ್ಕೆ ಬರ್ಸ್ಬಿಡ್ತೀನಿ. ಏನ್ ಮಾಡ್ತೀಯ ಹೇಳು? ಹೋಗ್ತೀಯ ತಾನೆ?
ಅಯ್ಯೋ ಪ್ರತಿಭಕಯ್ಯ, ಲಕ್ಷ್ಮಕಯ್ಯ, ನೀವಿಬ್ರು ನನ್ನ ಮದುವೆಗೆ ಒಪ್ಕೊಂಡ್ಬಿಟ್ರ? ಏ ಕುಬೇರನ ನಾವು ಮದುವೆಗೆ ಒಪ್ಕೊಂಡ್ಬಿಟ್ರ? ನನಗಂತೂ ಬಲೆ ಖುಷಿ ಆಗ್ತಿದೆ ಲಕ್ಷ್ಮಕಯ್ಯ, ಪ್ರತಿಭಕಯ್ಯ. ಹಂಗಾದ್ರೆ ಕುಬೇರವ್ರ ಜೊತೆ ಇವಾಗಲೇ ಹೋಗಿ ಹೇಳ್ಬಿಡ್ತೀನಿ ಅವ್ರ ಮನೆ ಹತ್ರ ಹೋಗಿ. ಹೆಂಗಿದ್ರು ದೊಡ್ಡ ಮನೇಲಿದ್ದಾರೆ ಎಲ್ಲ ಅವರು. ಹೋಗ್ತೀನಿ ಇವತ್ತು ಹೋಗಿ ಪ್ರತಿಯೊಂದು ವಿಚಾರನೂ ಹೇಳಿ, ನಾನು ನೀನು ಮದುವೆ ಆಗೋಣ, ನಾಳೆ ದೋಡೋಗೋಣ ಅಂತೇಳಿ ಎಲ್ಲ ವಯಸ್ಸರ ಕಡೆ ಎಲ್ಲ ಬೇಕಾದ್ರೆ ಪರ್ಮಿಷನ್ ಹಂಗೆ ಹಾಕ್ಬಿಡ್ತೀನಿ. ಏನಿಲ್ಲ ಲಕ್ಷ್ಮಕಯ್ಯ, ಹೋಗ್ಬಿಡೋದೆ, ನಾನು ಫಾರಿನ್ ಹೋಗ್ತೀನಿ ಲಕ್ಷ್ಮಕಯ್ಯ. Thank you so much ಅಕ್ಕಯ್ಯ.
ನೀನು ಯಾವ ಅಮೆರಿಕ ಕಾರು ಹೋಗು, ಎಮ್ಮೆ ಕಾರು ಹೋಗು, ನಾವು ಕೇಳಲ್ಲ. ಆದ್ರೆ ಹೋಗೋ ಹೊತ್ನಾಗ ಮೆಸೇಜ್ ಹಾಕಿ ಹೋಗ್ಬೇಕಷ್ಟೆ. ಏನಂತ ಹೇಳ್ಬೇಕು ನಿಮ್ಮ ಮಾವಂಗ? ನನಗೆ ಮಕ್ಕಳಾಯ್ತಿಲ್ಲ, ಆಗ ಈಗ ನಾನು ಸುಳ್ಳು ಹೇಳ್ಕೊಂಬಂದಿದ್ದೆ, ನನ್ನ ಮಗು ಕಾರಣ ಬೇರೆಯವರು, ಅದಕ್ಕೆ ಅವ್ರ ಜೊತೆ ಓಡೋಗ್ತಾ ಇದ್ದೀನಿ ಅಂತ ಹೇಳ್ಬೇಕು. ಆ ಥರ ಹೇಳೋದಿದ್ರೆ ಹೇಳೋಗು, ಇಲ್ವಾ ಈ ವಿಚಾರನ ಇವತ್ತೇ ನಾವು ಕ್ಯಾನ್ಸಲ್ ಮಾಡ್ತೀವಿ, ಕುಬೇರನ್ ಕರ್ಕೊಂಡು ಹೋಗ್ಬೇಡ ನಿನ್ನ ಅಂತ ಹೇಳ್ತೀವಿ.
ಅಯ್ಯೋ ಅಕ್ಕಯ್ಯ, ಅಂತ ಕೆಲಸ ಮಾಡ್ಬೇಡಕ್ಕಯ್ಯ. ಈಗಲಾರು ಒಳ್ಳೆ ಸಂಬಂಧ ಸಿಗ್ತಿದೆ, ನಾನು ಅಮೆರಿಕಕ್ಕೆ ಹೋಗ್ಬೇಕು ಅಂತೇಳಿ ದೊಡ್ಡ ಕನಸೆ ಇಟ್ಕೊಂಡಿದ್ದೀನಿ. ಏನು ಹೇಳ್ಬೇಡ ಅಕ್ಕಯ್ಯ, ನೀನು ಹೇಗೆ ಹೇಳ್ತೀಯ ಆಗಿರ್ತೀನಿ, ಸರಿನಾ? ಸರಿ, ಪರ್ಮಿಷನ್ ಅವ್ನಿಗೆ ಹೇಳ್ಬೇಕು ತಾನೆ, ಒಂದಿನ ಮುಂಚಿತವಾಗಿ ಹೇಳ್ತೀನಿ ಬಿಡಿ.
ಅಲ್ಲ, 5 ತಿಂಗಳು ಬಸ್ರಿ ಅಲ್ಲ ನೀನು, ನಾವೇನೋ ಇಲ್ಲ ಅಂತ ಹೇಳು ಅಂತ ಹೇಳಕತ್ತವಿ. ನೀನು 5 ತಿಂಗಳು ಪ್ರೆಗ್ನೆಂಟ್ ತಾನೆ, ಅದಂಗೆ ಹೋಗ್ಬಿಡ್ತಿ ಇನ್ನೊಬ್ಬನ ಜೊತೆ? ಈ ಮಗುನ ಅವನು ಒಪ್ಕೊಂಡ್ಬಿಡ್ತಾನ?
ಅಯ್ಯೋ ಅಕ್ಕಯ್ಯ, ನನ್ನ ಮಗು ತಗ್ಸಿ ಆಗಲೇ ಒಂದು ತಿಂಗಳು 2 ತಿಂಗಳು ಆಗ್ಬಿಡ್ತು ಬಿಡಿ. ನೀವೇನೋ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಮಗು ಇಲ್ಲ ನನ್ನ ಹೊಟ್ಟೆಲಿ ಕಣ. ಇದ್ದಿದ್ರೆ ನಾನು ಈ ಥರ ಕಾಣಿಸ್ತಿದ್ನ, ಸ್ಲಿಮ್ ಆಗಿ ಆ್ಯಂಡ್ ಕ್ಯೂಟ್ ಗರ್ಲ್ ಥರ? ಅದಕ್ಕೆ ಈ ಥರ ಇರೋದು ನಾನು.
ಈ ಏನೇ ಹೇಳ್ತಿದ್ದೆ ಸುಜಿ ನೀನು? ನೀನು ಹೇಳ್ತಿರೋ ದಿಟ ಏನೇ? ನಿನ್ನ ಹೊಟ್ಟೆ ಒಳಗೆ ಹಂಗಾದ್ರೆ ಮಗು ಇಲ್ವಾ? ಇಷ್ಟು ದಿನ ನಮ್ಮನ್ನೇ ಯಾಮರ್ಸ್ಬಿಟ್ಟಲ್ಲೇ ಏ ಲೌಡಿ, ನಿನ್ನ ಹೊಟ್ಟೆ ಒಳಗೆ ನಿಜವಾಗ್ಲೂ ಮಗು ಇಲ್ವೇನೆ?
ನಿಜವಾಗ್ಲೂ ಇಲ್ಲಕ್ಕ, ಸಾವುಕಾರಿಗೆ 2 ತಿಂಗಳಾಗಿತ್ತಾ, ನಾನು ಅವತ್ತು ಚೆಕ್ ಎತ್ತಿ ಇಳಿಕೆ ಮಾಡ್ಬಿಟ್ನಾ, ಅಬೋಷನ್ ಆಗ್ಬಿಡ್ತು. ಅದಕ್ಕೆ ಮಾಮನ ಮನೆಗೆ ಸೇರ್ಕೊಳ್ಳೋಕೆ ಈ ಥರ ನಾಟಕ ಮಾಡಿದೆ. ಈಗ ನಾನಾಗ ನಾನೇ ಹೋಗ್ತಿದ್ದೀನಲ್ಲ ಬಿಡು, ಏನು ಯೋಚನೆ ಮಾಡ್ಕೊಂಬೇಡ. ನಾನು ಹೋಗ್ತೀನಿ ಇವತ್ತು, ನಾಳೆ ಸಂಜೆ ಇಲ್ಲ ನಾಳೆ ನೈಟ್ ಕರ್ಕೊಂಡು ಹೋಗ್ತಾರಂತೆ ಕುಬೇರವರು, ಫಾರಿಂಗ್ ಹೋಗ್ತಿದ್ದಾರೆ, ನಾನು ಅವ್ರ ಜೊತೆ ಹೋಗ್ಬಿಡ್ತೀನಿ.
ನನ್ನ ತಮ್ಮ ಇಷ್ಟಪಟ್ಟವನೆ ಅಂತ ಒಂದೇ ಒಂದ್ ಕಾರಣಕ್ಕೆ ನೀನು ಸುಮ್ಮನೆ ಬಿಡ್ತಿರೋದು. ಇಲ್ಲ ಅಂದಿದ್ರೆ ನೀನ್ ಇವತ್ತೆ ಇವತ್ತೇ ನೆಲ್ಸಮ ಮಾಡ್ಬಿಡುವೆ ಈ ಸತ್ಯ ಗೊತ್ತಾದಾಗ್ಲೇನೆ. ನನ್ ಕೆಲ್ಸದ ಜೀವನದಲ್ಲಿ ಎಷ್ಟಾಟ ಆಡ್ಬಿಟ್ಟೆ ನೀನು, ಯಪ್ಪ ಭಗವಂತ.
ಅಯ್ಯೋ ಲಕ್ಷ್ಮಕಯ್ಯ, ಪ್ರತಿಭಕಯ್ಯ, ಅಂತ ಕೆಲಸ ಮಾಡಬೇಡಿ. ನಾನು ನಿಮ್ಮ ಮನೇಲಿ ಇರೋದೇ ಇಲ್ಲ, ನಾನು ಏನು ತೊಗೊಂಡೋಗಲ್ಲ, ಏನು ಬಿಡಲ್ಲ, ಅವ್ರ ಜೊತೆ ಫಾರಿನ್ ಹೋಗ್ಬಿಡ್ತೀನಿ ಅಷ್ಟೇ. ಇನ್ಯಾವತ್ತೂ ಈ ಕಡೆ ತಲೆನೂ ಹಾಕಲ್ಲ. ಮಾಮನ ಜೊತೆ ನೀವೇ ಚೆನ್ನಾಗಿರೋರಂತೆ, ನಿಮಗೂ ಮಗು ಆಗುತ್ತೆ. ನಾನು ಫಾರಿನ್ಗೆ ಹೋಗ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ ಅಕ್ಕಯ್ಯ, ನನ್ನ ಆಸೆಗೆ ನಿರಾಸೆ ಮಾಡಬೇಡಿ. ನಿಂಗೆ ಹೆಂಗಿದ್ರು ನಾನು ಹೋಗ್ಬೇಕು ಅಂತ ಆಸೆ ತಾನೆ, ನಾನು ಹೋಗ್ಬಿಡ್ತೀನಿ. ಇನ್ಯಾವತ್ತೂ ಈ ಕಡೆ ಬರೋದೇ ಇಲ್ಲ ಅಕ್ಕಯ್ಯ, ಪ್ಲೀಸ್ ಅಕ್ಕ, ಒಪ್ಕೊಳ್ಳಿ ಅಕ್ಕ. ಈ ಟೈಮಾಗ ಕೈ ಬಿಡಬೇಡಿ ಅಕ್ಕ. ನಾನೇನೋ ತಪ್ಪು ಮಾಡೀನಿ ಇಲ್ಲ ಅಂತ ಹೇಳ್ತೀರ, ತಿದ್ಕೊಳಕ್ಕೆ ಒಂದು ಅವಕಾಶ ಕೊಡಿ ಅಕ್ಕ.
ಅದೆಲ್ಲ ಸರಿ, ನಿಮ್ಮಮ್ಮ ಮನೇಲಿ ಐತಲ್ಲ, ನಿಮ್ಮ ಅಮ್ಮನ್ನೇನೆ ಮಾಡ್ತೀಯಾ?
ನಮ್ಮಮ್ಮ ಎಲ್ಲವರಕ್ಕ, ನಮ್ಮಮ್ಮನ್ನ ಆಗಲೇ ಅನಾಥಾಶ್ರಮಕ್ಕೆ ಬಿಟ್ಟು ಒಂದೆರಡು ತಿಂಗಳಾಯ್ತು. ನಾನು ನೈತಾರೆ ಅಂತ ಸುಳ್ಳು ಹೇಳ್ತಿರೋದಷ್ಟೆ.
ಎತ್ತ ತಾಯಿನ ಅನಾಥಾಶ್ರಮಕ್ಕೆ ಬಿಡ್ತೀಯ, ನಾಚಿಕೆ ಆಗಲ್ವಾ ನಿಂಗೆ? ನಿಂದು ಒಂದ್ ಜನ್ಮನೇನೆ ಯಪ್ಪ. ನಿನ್ನಂತ ನತ್ಗೆಟ್ಟವ್ರಿಗೆ ಅದ್ ಹೆಂಗ್ ಕೊಡ್ತಾನ ಭಗವಂತ ಮಕ್ಳು ಅನ್ನೋದ್ನ ನೋಡು. ನಮ್ಮ ಪ್ರತಿಭಂಗ್ ಆಗಿಲ್ಲ ಅಂತ ಸೈತಳ ಪಾಪ, ಅವಂತವ್ರಿಗಾರು ಮಕ್ಳು ಕೊಡಲ್ಲ. ನೀನೆಲ್ಲ ಇರೋ ಮಕ್ಳನ್ನೆಲ್ಲ ಕಳ್ಕೊಂಡು ತಾಯಿನ ತಗೊಂಡೋಗ ಅನಾಥಾಶ್ರಮಕ್ಕೆ ಬಿಟ್ಟಿ. ನಿಮ್ಮಂತವ್ರಿಗೆ ಭಗವಂತ ಮಕ್ಳು ಕೊಡ್ತಾನಲ್ಲ, ಥು.
ಹ್ಞೂ ಲಕ್ಷ್ಮಕಯ್ಯ, ಒಳ್ಳೆಯವ್ರ ಕಾಲಿಲ್ಲ, ಕೆಟ್ಟವ್ರಿಗೆ ಭಾಳ ಕಾಲ ಇರೋದು. ಭಗವಂತ ಅವ್ರಿಗೆ ಅಂತ ಒಲಿಯೋದು. ಇವಾಗ ಒಲಿತಾನ, ಮುಂದೆ ಒಂದಿನ ತೋರಿಸ್ತಾನ ಹಬ್ಬನ, ಸುಮ್ಮನಿರು.
ಸರಿ ತಕ್ಕ, ನನ್ ಗೆಳತಿ ಜೀವನದಿಂದ ಹೋಗ್ತೀಯಲ್ಲ, ಏನಾದ್ರೂ ಮಾಡ್ಕೊ, ಯಾವನ್ ಜೊತೆಗಾರು ಹೋಗು, ನನ್ಗದು ಗೊತ್ತಿಲ್ಲ. ಹೋಗೋ ಹೊತ್ನಾಗ ಮೆಸೇಜ್ ಹಾಕಿ ಹೋದ್ರೆ ಸರಿ, ಇಲ್ಲಾಂದ್ರೆ ಪತ್ರ ಬರ್ದಿಟ್ಟು ಹೋಗು, ಮಾವ ನಾನ್ ನಿನ್ ಬಿಟ್ಟು ಹೋಗ್ತಿದ್ದೆ ಅಂತೇಳಿ. ಇಲ್ಲ ಅಂದ್ರೆ ನಿನ್ ಕ್ರಾಚರ ಬಿಡಿಸ್ಬಿಡ್ತೀನಿ.
ಹ್ಞೂ ಸರಿ ತಗೊಳ್ಳಿ. ನಾವು ಒಂದ್ಸರಿ ಹೋದ್ಮೇಲೆ, ಫಾರಿಂಗ್ ಹೋದ್ಮೇಲೆ ಈ ಕಡೆ ಬರೋದೇ ಇಲ್ಲ. ನಾನು ನನ್ನ ಗಂಡ ಅಲ್ಲೇ ಇರ್ತೀವಿ. ನನ್ನ ಗಂಡ ಬೇಕಾದ್ರೆ ಊರಿಗೆ ಬಂದು ಬರ್ತಾನೆ, ನಾನು ಬರಲ್ಲ, ಸರಿನಾ? ನಾನೆಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು, ನಾನು ಹೋಗ್ತೀನಿ. ಲಕ್ಷ್ಮಕಯ್ಯ, ಲಕ್ಷ್ಮಕಯ್ಯ, ನಮ್ಮ ಪ್ಲಾನ್ ವರ್ಕ್ ಆಗ್ತಿದೆ. ನನಗಂತೂ ಬಹಳನೇ ಖುಷಿ ಆಗ್ತಿದೆ ಲಕ್ಷ್ಮಕಯ್ಯ. ಯಪ್ಪ, ಈ ದಿನಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ದಿದೆ. ಈ ದಿನ ಯಾವಾಗ ಬರುತ್ತೋ ಅಂತ ಕಾಯ್ಕೊಂತ ಇದ್ದೆ. ಫುಲ್ ಖುಷಿ.
ನಾನು ಹೇಳಿಲ್ವೇನೆ ಪ್ರತಿಭಾ, ನಿನ್ ಜೀವನ ಒಳ್ಳೇದಾಗುತ್ತೆ ಅಂತೇಳಿ? ಎಲ್ಲದಕ್ಕೂ ಮುಹೂರ್ತ ಚೆನ್ನಾಗಿ ಕೂಡ ಬಂದೈತೆ. ಅವಳಾಗ ಅವಳೆ ಮನೆ ಬಿಟ್ಟು ತಲ್ಗೋಗ್ತಾಳೆ ನಾವು ಮಾಡಿದ ಪ್ಲಾನ್ಗೆ. ಭಲೇ ಖುಷಿ ಆಗ್ತಿದೆ ಕಣೆ ನನ್ಗಂತೂ. ಈ ಖುಷಿಲಿ ಕುಂಡಿ ಕುಪ್ಪಿಸ್ಬಿಡೋಣ ನಂಗಾಗ್ತಿದೆ. ಕುಣಿತಾಳು ಕುಣಿತಾಳು, ನೆಲಕ್ಕ ಅದೇನೋ ಕಾಲಚ್ಚಿ ಕುಣಿತಾಳು. ಚೆನ್ನಾಗೈತಲ್ಲ ಸಾಂಗ್ ಇದು? ಆ ತರ ಡ್ಯಾನ್ಸ್ ಆಡ್ಬೇಕನ್ನಿಸ್ತಿದೆ ಇವತ್ತು.
ಹೆಂಗ ಲಕ್ಷ್ಮಕಯ್ಯ, ನೀನ್ ಇದ್ದಿದ್ಕ, ಗುಂಡಜ್ಜಿ ಇದ್ದಿದ್ಕ ಎಲ್ಲ ಒಳ್ಳೇದಾಗಕತ್ತೈತಿ. ನನ್ ಭಾಳ ನೆಟ್ಟಗಾಗ್ತೈತಿ. ಇಲ್ಲ ಅಂದಿದ್ರೆ ನನ್ನ ಜೀವನ ಹಾಳಾಗಿ ಹೋಗ್ತಿತ್ತು ಬಿಡು.
ನೋಡಿದ್ರಲ್ಲ ವೀಕ್ಷಕರೇ, ಈ ಸೂಜಿ ಅವಳಗಾಳೆ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ನಮ್ಗಂತೂ ಭಲೇ ಖುಷಿ ಬರ್ತಿದೆ. ಈ ಖುಷಿಲಿ ಕೊಂಡ್ ಕಪ್ಲಿಸ್ಬಿಡೋದೆ ನಾವಂತೂ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.